ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲರಿಗೂ ಮತ್ತೊಮ್ಮೆ Yadgir Newsಗೆ ಸ್ವಾಗತ. ಇವತ್ತೆಲ್ಲ ಸಚಿವರು ಬಂದಿದ್ದರು. ನಿನ್ನೆ ನಾನೇನು ಒಂದು ವಿಡಿಯೋ ಹಾಕಿದ್ದೆ, ಈ ಜಿಲ್ಲೆಗೆ ಶಾಸಕರು ಮತ್ತು ಸಚಿವರ ಕೊಡುಗೆ ಏನು ಅಂತೇಳಿ. ಅದರ ಬಗ್ಗೆ ಸಹ ಇವತ್ತು ಚರ್ಚೆ ಆಗಿದೆ. ಮತ್ತು ನಾನು ಹಾಕಿದಂಥ ಪೋಸ್ಟಿಗೆ ಸಚಿವರು ಸಹ ನೋಡಿದ್ದಾರೆ. ಇದೊಂದು Yadgir Newsಗೆ ಒಂದು ಒಳ್ಳೆಯ ಬೆಳವಣಿಗೆ. ಆದರೆ ಇನ್ನೊಂದು ವಿಷಯ, ದಯಮಾಡಿ ತಾವೆಲ್ಲರೂ ಈ ವಿಡಿಯೋವನ್ನು ತಪ್ಪದೇ ಶೇರ್ ಮಾಡಿ. ಯಾಕಂತಂದರೆ ನೀವು ಎಷ್ಟ ಎಷ್ಟು ಮಟ್ಟಿಗೆ ಶೇರ್ ಮಾಡ್ತೀರೋ ನಾವು ಅಲ್ಲಿವರೆಗೆ ಜಾಸ್ತಿ ಮತ್ತೆ ಲೈವ್ ಮಾಡಲಿಕ್ಕೆ ಒಂದು ಅನುಕೂಲ ಆಗುತ್ತೆ. ಪ್ಲೀಸ್ ಯಾರ್ಯಾರು ನೋಡ್ತಾ ಇದ್ದೀರಿ ದಯಮಾಡಿ. ಇನ್ನೊಂದು ಯಾರೋ ಒಬ್ರು ನೋಡ್ತಾ ಇದ್ದಾರೆ, ಬ್ರದರ್ ಸೌಂಡ್ ಬರ್ತಾ ಇದೆಯಾ ಇಲ್ವಾ ಅಂತ ಹೇಳಿ ನನಗೆ ಸ್ವಲ್ಪ ಡೌಟ್ ಇದೆ. ಸೌಂಡ್ ಬರ್ತಾ ಇಲ್ಲ ಅಂದರೆ ಒಂದು ಕಾಮೆಂಟ್ ಮಾಡಿ, ಇನ್ನು ಬರ್ತಾ ಇದ್ರು ಒಂದು ಕಾಮೆಂಟ್ ಮಾಡಿ ಮಾಡಿ ಸೌಂಡ್ ಬಂದರೆ ಸ್ವಲ್ಪ ಕಾಮೆಂಟ್ ಮಾಡಿ ಸ್ನೇಹಿತರೆ.
ಈ ಸುದ್ದಿಯ ಪ್ರಾಯೋಜಕರು Akshay digital. T V, fridge, washing machine, cooler, A C ಸಿಗುತ್ತವೆ. Rural police station road, Yadgir.
Yadgir ನಗರದಲ್ಲಿ ನೀರಿಗಾಗಿ ಹಾಹಾಕಾರ ಪಡುವಂಥ ಪರಿಸ್ಥಿತಿ ಇವತ್ತ ಎದುರಾಗಿತ್ತು. ಒಂದು ವಾರದಲ್ಲೇ ಎರಡು ಬಾರಿ ಮಳೆಯಾಗಿದೆ. ಮೊದಲು ಮಳೆಯಲ್ಲಿ ನೀರು ಮೂರು ದಿನಕ್ಕೆ ಒಂದು ಸರ್ತಿ ಬರ್ತಾ ಇತ್ತು. ಮಳೆ ಬಂದ ಮೂರನೇ ದಿನಕ್ಕೆ ನೀರು ಬಂತು. ಆದರೆ ಮತ್ತೆ ಎರಡು ದಿನ ಆಯಿತು, ಇವತ್ತಿಗೆ ಮತ್ತೆ ನೀರು ಬರ್ತಾ ಇಲ್ಲ. ಆದರೆ ಮೊನ್ನೆ ನೀರು ಬಂದಿದ್ದು ನಳದ ನೀರು, ಭೀಮಾ ನದಿಯ ನೀರು, ಅವು ಕುಡಿಯೋಕ್ಕೆ ಯೋಗ್ಯ ಇರಲಾದಂಥ ನೀರಿದ್ದು ಆ ಒಂದು ವಿಡಿಯೋ ಸಹ ನಾವು ಮಾಡಿದ್ದೀವಿ. ಆದರೆ ಅದಕ್ಕೆ ಇವತ್ತು ಉತ್ತರ ಕೊಟ್ಟಿದ್ದಾರೆ ಶಾಸ ಸಚಿವರು. ಆದರೆ ಯಾದಗಿರಿ ನಗರಕ್ಕೆ ಯಾವ ನೀರು ಕೊಡ್ತಾ ಇದ್ದಾರೆ ಅನ್ನೋದು ಬಹಳ ಮುಖ್ಯ. ಯಾಕಂತಂದ್ರೆ ಯಾದಗಿರಿ ನಗರದಲ್ಲಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ಇದೆ. ಆ ಬ್ರಿಡ್ಜ್ ಕಮ್ ಬ್ಯಾರೇಜಿಂದ ಯಾದಗಿರಿ ಯಾದಗಿರಿ ನಗರದ ನಿವಾಸಿಗಳಿಗೆ ನೀರು ಕೊಡಬಹುದಿತ್ತು. ಇದಕ್ಕೆ ಯಾದಗಿರಿ ಮತಕ್ಷೇತ್ರ ಶಾಸಕರಾದ ಚೆನ್ನಾರೆಡ್ಡಿ ಪಾಟೀಲ್ ಅವರು ಮುತುವರ್ಜಿ ವಹಿಸಿ ಕೆಲಸ ಮಾಡಬೇಕಾಗಿತ್ತು. ಆದರೆ ಶಾಸಕರು ಈ ಕೆಲಸ ಮಾಡಿಲ್ಲ. ಆದರೆ ಶಾಸಕರಿಗೆ ಈ ಯಾದಗಿರಿ ಜನತೆ ಬಗ್ಗೆ ಕಾಳಜಿ ಇಲ್ಲ ಅನ್ನುವ ಒಂದು ಸ್ಪಷ್ಟ ನಿದರ್ಶನ ನಮಗೆ ಕಾಣ್ತಾ ಇದೆ ಸ್ನೇಹಿತರೆ.
ಯಾಕಂತಂದ್ರೆ ಶಾಸಕರಾದವರು ಏನೋ ಹೊಸದಾಗಿ ಶಾಸಕರಾಗಿದ್ರು, ಇವರು ಹೊಸದಾಗಿ ಬಂದಿದ್ದಾರೆ, ಇವ್ರು ಗೊತ್ತಿಲ್ಲಪ್ಪ ಅಂತಂದ್ರೆ ಆ ಮಾತು ಬೇರೆ. ಆದ್ರೆ ಅವರು ಎಮ್ ಎಲ್ ಸಿ ಆದವರು ಈಗ ಎಮ್ ಎಲ್ ಎ ಆಗಿದ್ದಾರೆ. ಇವರಿಗೆಲ್ಲ ರೀತಿ ಗೊತ್ತಿತ್ತು ಇಲ್ಲಿನ ಸಮಸ್ಯೆಗಳು ಏನಿದೆ ಅಂತೇಳಿ. ಆದ್ರೆ ಇಲ್ಲಿನ ಶಾಸಕರು ಸಮಸ್ಯೆಗಳನ್ನು ಬಗೆಹರಿಸುವ ಕೆಲಸ ಮಾಡಿಲ್ಲ. ಇವತ್ತ ಸಚಿವರು ಸಹ ಅಷ್ಟೇ. ಇವತ್ತ ಸಚಿವರು ಮತ್ತು ಶಾಸಕರು ಯಾವುದೇ ಜನಪ್ರತಿನಿಧಿಗಳಾಗಿರಬಹುದು, ಇವರೆಲ್ಲರೂ ಯಾದಗಿರಿ ನಗರದ ನಿವಾಸಿಗಳಿಗೆ ಯಾವ ನೀರು ಕುಡಿಸ್ತಾ ಇದ್ದೀರಿ ನೀವು? ಶಾಸಕರು ಸಚಿವರು ಅರ್ಥ ಮಾಡಿಕೋಬೇಕು. ಯಾದಗಿರಿ ನಗರದ ನಿವಾಸಿಗಳ ನೀರು ನಾವು ಏನು ಯೂಸ್ ಮಾಡಿ ಬಿಡುವಂತ ನೀರೇ. ಅಂದ್ರೆ ನಾವೇನು ಯೂಸ್ ಮಾಡಿ ಬಿಡ್ತಾ ಇದ್ದೀವಿ, ಸ್ನಾನ ಮಾಡಿದ ನೀರಾಗಿರ್ಬಹುದು, ಬಾತ್ರೂಮ್ ನೀರಾಗಿರ್ಬಹುದು, ಮತ್ತೆ ಚರಂಡಿಯಲ್ಲಿ ಬರುವಂತ ನೀರು ಇವತ್ತು ನಾವು ಯಾದಗಿರಿ ನಗರದ ನಿವಾಸಿಗಳು ಕೊಡ್ತಾ ಇದ್ದೇವೆ. ಯಾದಗಿರಿ ಜನರೇ, ನೀವು ಬಹಳಷ್ಟು ಯೋಚನೆ ಮಾಡಿ ನೋಡಿ. ದುಡ್ಡಿದ್ದವರು ಅವ್ರ ಅವರ ಮನೆಗಳಲ್ಲಿ ಬೋರಿಂಗ್ ಇರುತ್ತೆ, ಆ ಫಿಲ್ಟರ್ ನೀರು ಕುಡಿತಾರೆ. ಆದ್ರೆ ಬಡವರು ಏನು ಕುಡಿಬೇಕು? ಈ ಶಾಸಕರು, ಈ ಸಚಿವರು ಎಲ್ಲಿಯವರೆಗೆ ಈ ಯಾದಗಿರಿ ನಗರದ ನಿವಾಸಿಗಳಿಗೆ ಶುದ್ಧ ಕುಡಿಯುವ ನೀರು ಕೊಡೋದಿಲ್ಲೋ, ಬ್ರಿಡ್ಜ್ ಕಮ್ ಹೊಸ ಬ್ರಿಡ್ಜ್ ಕಮ್ ಬ್ಯಾರೇಜ್ ನೀರು ಕೊಡೋದಿಲ್ಲೋ, ಅಲ್ಲಿಯವರೆಗೆ ನಾನು ಲೈವ್ ಮಾಡೇ ಮಾಡ್ತೇನೆ. ಯಾರು ಏನ್ ಮಾಡ್ತಾರೆ ನಾನು ನೋಡ್ಬಿಡ್ತೀನಿ. ಯಾಕಂತಂದ್ರೆ ನಾನು ಕೇಳೋ ಹಕ್ಕಿದೆ, ನನಗೆ ರೈಟ್ಸ್ ಇದೆ ಕೇಳೋ ಹಕ್ಕು. ಹಾಗಾಗಿ ನಾನು ಈ ಲೈವ್ ಮಾಡಿ ಕೇಳ್ತಾ ಇದ್ದೇನೆ ಶಾಸಕರಿಗೆ ಮತ್ತು ಸಚಿವರಿಗೆ, ಜಿಲ್ಲಾಧಿಕಾರಿಗಳಿಗೆ, ಈ ನಗರಸಭೆ ಅಧಿಕಾರಿಗಳಿಗೆ. ಈ ನಗರಸಭೆ ಅಧಿಕಾರಿಗಳಿಗೆ ನಾಚಿಕೆ ಆಗ್ಬೇಕು ನಿಮ್ಗೆ. ನಿಮ್ಗೆಲ್ಲ ಸಮಸ್ಯೆಗಳು ಗೊತ್ತಿದ್ರು ಸಹ ನೀವು ಈ ಸಮಸ್ಯೆಗಳನ್ನು ಬಗೆಹರಿಸ್ತಿಲ್ಲ. ಅದೊಂದು ಗಾದೆ ಮಾತಾಡ್ತಾರೆ, ನೀರು ಬಂದಿಲ್ಲ ಅಂದ್ರೆ ಏನ್ ಮಾಡ್ಬೇಕು, ಉಚ್ಚಿ ಕುಡಿಬೇಕಾ ಅಂತ ಹೇಳಿ. ಇವತ್ತು ಉಚ್ಚಿ ಕುಡಿಯುವಂತ ಪರಿಸ್ಥಿತಿ ಯಾದಗಿರಿ ಜನತೆಗಿದೆ. ನಾಚಿಕೆ ಆಗ್ಬೇಕು ನಿಮ್ಗೆಲ್ಲರಿಗೆ. ಎಲ್ಲ ಯಾದಗಿರಿ ನಗರದ ರೌಂಡಿಂಗ್ ಆಗಿ ನೀರು ಈ ಹಳೆ ಬ್ರಿಡ್ಜ್ ಕಮ್ ಬ್ಯಾರೇಜ್ಗೆ ಹೋಗ್ತವೆ. ಅದೇ ನೀರು ಮತ್ತೆ ಫಿಲ್ಟರ್ ಆಗಿ ನಮ್ ಬರ್ತವೆ. ಹಂದಿಗಳು ಅದರಲ್ಲಿ ಓಡಾಡ್ತಾ ಆ ಮಿಂದೆಳ್ ಮಿಂದೇಳ್ತಾವೆ. ಹಂದಿಗಳ ಹೇಲಿರುತ್ತೆ ಅದರಲ್ಲಿ, ಮನುಷ್ಯರ ಹೇಲಿರುತ್ತೆ, ಮನುಷ್ಯರ ಹುಚ್ಚು ಹುಚ್ಚಿರುತ್ತೆ. ಅಂತಹ ನೀರು ಫಿಲ್ಟರ್ ಮಾಡಿ ಇವತ್ತು ನಮ್ಗೆ ಕೊಡ್ತಾ ಇದ್ದಾರೆ. ಇವ್ರು ಎಂತ ಅಧಿಕಾರಿಗಳು, ಎಂತ ಜನಪ್ರತಿನಿಧಿಗಳಿಗೂ ಇವರು, ಈಗೆಲ್ಲ ನಾಚಿಕೆ ಆಗ್ಬೇಕು ಇವರಿಗೆ. ಸಾರ್ವಜನಿಕರು ಟ್ಯಾಕ್ಸ್ ಕಟ್ತಾ ಇದ್ದಾರೆ ಸ್ವಾಮಿ, ನೀವೇನ್ ಪುಕ್ಕಟೆ ಕೊಡ್ತಾ ಇದ್ರಿ ನೀರು? ಟ್ಯಾಕ್ಸ್ ತಗೋತಾ ಇದ್ದೀರಿ ನೀವು. ಒಂದು ರಸ್ತೆ ಸರಿಯಾಗಿಲ್ಲ ನಗರದಲ್ಲಿ, ಒಂದು ನೀರು ಸರಿಯಾಗಿಲ್ಲ.
ಅರ್ಥ ಅಮಾವಾಸ್ಯೆ ಯಾವುದೂ ಇಲ್ಲ ಇದಕ್ಕೆ. ದಯಮಾಡಿ ನಾನು ಶಾಸಕರು ಮತ್ತೆ ಶಾಸಕರು ಮತ್ತೆ ಸಚಿವರಲ್ಲಿ ಮನವಿ ಮಾಡ್ತೇನೆ, ಆದಷ್ಟು ಬೇಗ ನೀವು ಯಾದಗಿರಿ ನಿವಾಸಿಗಳಿಗೆ ಕುಡಿಯುವ ನೀರು ಬ್ರಿಡ್ಜ್ ಕಮ್ ಬ್ಯಾರೇಜಿಂದ ಕೊಡಬೇಕಂತೇಳಿ ನಾನು ಮನವಿ ಮಾಡ್ತೇನೆ, ಆಗ್ರಹ ಮಾಡ್ತೇನೆ. ನಾನು ಯಾಕೆ ಆಗ್ರಹ ಮಾಡ್ತಾ ಇದ್ದೀನಿ ಅರ್ಥ ಮಾಡಿಕೊಳ್ಳಿ ನೀವು. ಮುಖ್ಯಮಂತ್ರಿಗಳು ಕಾಲರ ಬರ್ಲಾರ್ದಂಗೆ ನೋಡಿಕೊಳ್ಳಿ ಅಂತೇಳಿ ಎಲ್ಲ ಅಧಿಕಾರಿಗಳಿಗೆ ವಿಡಿಯೋ ಮುಖಾಂತರ ಹೇಳಿಕೆ ಕೊಡ್ತಾರೆ. ಆದ್ರೆ ಇವತ್ತು ನೀವು ಯಾವ ನೀರು ಕುಡಿಸ್ತಾ ಇದ್ದೀರಿ ಜನಗಳಿಗೆ? ಈ ನೀರು ಕುಡಿದ್ರೆ ಕಾಲರ ಬರ್ ಬಂದಿಲ್ಲ ಅಂದ್ರೆ ಮತ್ತೇನ್ ಬರುತ್ತೆ? ಏನ್ ಬರುತ್ತೆ? ನಾವು ಅರ್ಥ ಮಾಡ್ಕೋಬೇಕು. ನಾವು ಇದೇ ನೀರು ಶಾಸಕರು, ಸಚಿವರು, ಅಧಿಕಾರಿಗಳು ಕುಡಿತಾರ? ನೀವು ಕುಡಿದ್ರೆ ನಾನು ನಾನು ಕುಡಿತೇನೆ, ನೀವು ಕುಡಿದು ತೋರಿಸಿ ಮೊದಲು. ನಿಮ್ಗೆಲ್ಲ ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಆರಾಮಾಗಿ ಎ ಸಿ ಕಾರಲ್ಲಿ ಕುಡ್ತೀರಿ, ಎ ಸಿ ಮನೆಯಲ್ಲಿರ್ತೀರಿ, ಫಿಲ್ಟರ್ ನೀರು ಕುಡಿತೀರಿ. ಸಾರ್ವಜನಿಕರ ಪರಿಸ್ಥಿತಿ ಏನು? ಟ್ಯಾಕ್ಸ್ ಕಟ್ಟೋರು ಏನ್ ಕುಡಿಬೇಕು? ಟ್ಯಾಕ್ಸ್ ಕಟ್ಟೋರಿಗೆ, ತೆರಿಗೆ ಕಟ್ಟೋರಿಗೆ ನೀವು ಏನ್ ಕೊಡ್ತಾ ಇದ್ರಿ? ಯಾವ ಸೌಲಭ್ಯ ಕೊಡ್ತಾ ಇದ್ರಿ? ಅರ್ಥ ಮಾಡ್ಕೋಬೇಕು ನೀವೆಲ್ಲ. ಯಾರು ತೆರಿಗೆ ಕಟ್ತಾ ಇದ್ದಾನೆ ಅವನಿಗೆ ಸರಿಯಾದ ಸೌಲಭ್ಯಗಳಿಲ್ಲ ಇವತ್ತ. ಯಾರು ಟ್ಯಾಕ್ಸ್ ನಿಂತ ಬದುಕ್ತಾ ಇದ್ದಾನೆ ಅವರು ಆರಾಮಾಗಿ ಆಗಿ ಆಗಿದ್ದಾರೆ. ಅಧಿಕಾರಿಗಳು ನೀವು ಯಾರಗೋಸ್ಕರ ಅಧಿಕಾರಿಗಳಾಗಿದ್ದೀರಿ? ನೀವು ಸಾರ್ವಜನಿಕರಿಗೋಸ್ಕರ ಅಧಿಕಾರಿಗಳಾಗಿದ್ದೀರಾ ಅಥವಾ ಶಾಸಕರು, ಸಚಿವರಿಗೋಸ್ಕರ ಅಧಿಕಾರಿಗಳ ಅಧಿಕಾರಿಗಳಾಗಿದ್ದೀರಾ ನೀವು? ಅರ್ಥ ಮಾಡ್ಕೋಬೇಕು ಎಲ್ಲರೂ. ಇವತ್ತ ನಗರಸಭೆ ಅಧಿಕಾರಿಗಳು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಸಚಿವರಿಗೆ. ಇಡೀ ಯಾದಗಿರಿ ನಗರದ ಎಲ್ಲಾ ವಾರ್ಡ್ಗಳಲ್ಲಿ ನೀರು ಎಲ್ಲ ಕಡೆ ಒಂದೇ ನಮೂನೆ ಬಂದಿದ್ದಾವೆ ಇವತ್ತು ನಿನ್ ಮೂರು ದಿನಗಳ ಹಿಂದೆಗಳೇ. ಆ ನೀರು ನೋಡಿದ್ರೆ ತಿಪ್ಪಿಕೊಂಡಿರುವಂತ ನೀರು ತರ ಕಾಣ್ತವೆ. ಅಂತ ನೀರು ಇವತ್ತು ನಗರದ ನಿವಾಸಿಗಳಿಗೆ ಕುಡಿಸ್ತಿ ಮತ್ತೆ ಆ ಬಂದಂತ ಮಾಹಿತಿ ಕೇಳಿದಂತ ಸಚಿವರಿಗೆ ತಪ್ಪು ಮಾಹಿತಿ ನೀಡ್ತಾ ಇದ್ದಾರೆ ಅಂದ್ರೆ ಇದು ನಗರಸಭೆ ಅಧಿಕಾರಿಗಳು ಎಷ್ಟೊಂದು ಇವರಿಗೆ ಭಯನೇ ಇಲ್ವಾ ಅನ್ನುವ ಒಂದು ನಿದರ್ಶನ ಕಾಣ್ತಾ ಇದೆ ಸ್ನೇಹಿತರೆ. ನಾವು ಅರ್ಥ ಮಾಡ್ಕೋಬೇಕು. ನಗರಸಭೆ ಅಧಿಕ ಅಧಿಕಾರಿಗಳು ನೀವು ಸಹ ನೀರೇ ಕುಡ್ತೀರಲ್ಲ, ನೀವು ದುಡ್ಡಿದೆ ಇದೆ ಅಂತೇಳಿ ನೀವು ಫಿಲ್ಟರ್ ನೀರು ಕುಡಿಬಹುದು. ಆದ್ರೆ ನೀವು ಒಂದು ವೇಳೆ ಬಡವರ ಬಗ್ಗೆ ಕಾಳಜಿ ಇದ್ರೆ ಅದ್ ಇಲ್ಲಿನ ಯಾದಗಿರಿ ಜಿಲ್ಲೆ ಅಧಿಕಾರಿಗಳಿಗೆ ನಾನು ಸ್ಪೆಷಲ್ ಆಗಿ ಹೇಳ್ತಾ ಇದ್ದೇನೆ ಕೇಳಿ. ಎಲ್ಲ ಅಧಿಕಾರಿಗಳು, ಜಿಲ್ಲೆಯ ಎಲ್ಲ ಅಧಿಕಾರಿಗಳು ನಿಮಗೆ ಜಿಲ್ಲೆಯ ಬಗ್ಗೆ, ಜಿಲ್ಲೆಯ ಜನತೆಯ ಬಗ್ಗೆ ನಿಮ್ಗೆ ಏನಾದರೂ ಒಂಚೂರು ಒಂಚೂರು ಕಾಳಜಿ, ಅವ್ರ ಬಗ್ಗೆ ಮಾನವೀಯತೆ ಎಂಬುದು ನಿಮ್ಮ ಹತ್ರ ಇದ್ರೆ ದಯಮಾಡಿ ನೀ ಸರಿಯಾಗಿ ಕೆಲಸ ಮಾಡಿ ಕಲಿತುಕೊಳ್ಳಿ ನೀವು ಮೊದಲು. ಯಾವತ್ತು ನೋಡಿದ್ರೆ ನಮ್ಮ ಯಾದಗಿರಿ ಜಿಲ್ಲೆ ಹಿಂದೆನೇ ಇದೆ. ಹಿಂದೆ ಇರಲಿಕ್ಕೆ ಕಾರಣ ಏನು ಇದಕ್ಕೆ? ಇದಕ್ಕೆ ಕಾರಣ ಜನಪ್ರತಿನಿಧಿಗಳು ಮತ್ತು ಜನ ಅಧಿಕಾರಿಗಳು ಕಾರಣ, ನೇರ ಕಾರಣ ಇದು ಇದಕ್ಕೆ. ಅಧಿಕಾರಿಗಳಿಗೆ ನಿಮ್ಗೆ ಕೆಲಸ ಮಾಡಕ್ಕೆ ಆಗ್ತಾ ಇಲ್ಲ ಅಂತಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ, ಇಲ್ಲ ಟ್ರಾನ್ಸ್ಫರ್ ಮಾಡಿಕೊಂಡು ಬೇರೆ ಕಡೆ ಹೋಗಿ. ಇಲ್ಲಿ ಯಾರು ಕೆಲಸ ಮಾಡ್ಬೇಕಂತ ಹೇಳ್ತಾರೆ ಅಂಥವ್ರು ಬರಲಿ. ಹಿಂದಿನ ಒಂದು ಕಮಿಷನರ್ ಇದ್ರು ಸಂಗಪ್ಪ ಉಪಾಸೆ ಅವರು, ಅರ್ಧ ರಾತ್ರಿ ಮೆಸೇಜ್ ಹಾಕಿದ್ರು ಅವರು ಸ್ಪಂದಿಸುತ್ತಿದ್ರು. ಒಂದು ಒಳ್ಳೆ ಕೆಲಸ ಅವರ ಇದರಲ್ಲಿ ಆಗ್ತಾ ಇತ್ತು. ಆದ್ರೆ ಇವತ್ತ ಅದು ಯಾವುದೇ ಒಂಚೂರು ಕಾಣ್ತಾ ಇಲ್ಲ. ಸಂಗಪ್ಪ ಉಪಾಸ ಉಪಾಸೆ ಅವರಂತ ಅಧಿಕಾರಿ ನಮ್ಮ ಯಾದಗಿರಿ ಜಿಲ್ಲೆ ನಗರಕ್ಕೆ ಅವಶ್ಯಕತೆ ಇದೆ ಸ್ನೇಹಿತರೆ. ಇವತ್ತ ಯಾದಗಿರಿ ಜಿಲ್ಲೆಯಲ್ಲಿ, ನಾನು ಇಡೀ ಜಿಲ್ಲೆ ಮಾತಾಡ್ತಾ ಇದ್ದೇನೆ ಈಗ. ಈಗ ಯಾದಗಿರಿ ಜಿಲ್ಲೆಯಲ್ಲಿ ಕೆಲವೊಬ್ಬ ಅಧಿಕಾರಿಗಳು ಕಾಲಿಗೆ ಚಕ್ರ ಕಟ್ಟಿಕೊಂಡು ತಿರುಗಾಡ್ತಾರೆ. ಇನ್ನು ಕೆಲವು ಅಧಿಕಾರಿಗಳು ತಮ್ಮ ಆಫೀಸ್ ಬಿಟ್ಟು ಹೊರಗಡೆ ಹೋಗುದಿಲ್ಲ. ಇನ್ನು ಕೆಲವು ಅಧಿಕಾರಿಗಳು ಕೇಳಿದ್ರೆ ಅವ್ರಿಗೆ ಉತ್ತರನೇ ಕೊಡಂಗಿಲ್ಲ. ಇಂತಹ ಅಧಿಕಾರಿಗಳು ಯಾದಗಿರಿ ಜಿಲ್ಲೆ ಇರೋದ್ರಿಂದನೇ ನಮ್ಮ ಯಾದಗಿರಿ ಜಿಲ್ಲೆ ಕೊನೆ ಸ್ಥಾನದಲ್ಲಿದೆ ಸ್ನೇಹಿತರೆ. ಯಾದಗಿರಿ ಜಿಲ್ಲೆಗೆ ಕೊನ್ ಮತ್ತೆ ಎರಡನೇ ಸ್ಥಾನ, ಮೂರನೇ, ಕನಿಷ್ಠ ಐದನೇ ಸ್ಥಾನ ಬಂದ್ರೆ ಸಾಕು. ಆ ಐದನೇ ಸ್ಥಾನಕ್ಕೆ ಬಂದು ಬರ್ಬೇಕಂದ್ರೆ ಇಲ್ಲಿನ ಅಧಿಕಾರಿಗಳಿಗೆ ಮತ್ತೆ ಇಲ್ಲಿ ಜನಪ್ರತಿನಿಧಿಗೆ ಜನಪ್ರತಿನಿಧಿಗಳಿಗೆ ಇಲ್ಲಿಂದ ಬಿಡಿಸಬೇಕಾಗುತ್ತೆ. ಜನಪ್ರತಿನಿಧಿಗಳು ರಾಜೀನಾಮೆ ಕೊಡಬೇಕು, ಅಧಿಕಾರಿಗಳು ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ಬೇಕು. ನಾನು ಒಂದು ಆಗ್ರಹ ಮಾಡ್ತೇನೆ ಇಲ್ಲಿನ ಶಾಸಕರು ಮತ್ತು ಸಚಿವರಿಗೆ, ನಾಲ್ಕು ತಿಂಗಳಲ್ಲಿ, ಐದು ತಿಂಗಳಲ್ಲಿ, ಕಡೆಗೆ ಆರು ತಿಂಗಳಲ್ಲಿ ಯಾದಗಿರಿ ನಗರದ ನಿವಾಸಿಗಳಿಗೆ ಹೊಸ ಬ್ರಿಡ್ಜ್ ಕಮ್ ಬ್ಯಾರೇಜ್ನಿಂದ ಶುದ್ಧ ಕುಡಿಯುವ ನೀರು ಒಂದು ವೇಳೆ ಕೊಟ್ಟಿಲ್ಲ ಅಂದ್ರೆ ನಾನು ನೇರವಾಗಿ ಈ ರಾಜ್ಯದ ಗವರ್ನರ್ ಅವರಿಗೆ, ರಾಜ್ಯದ ರಾಜ್ಯಪಾಲರಿಗೆ ನೇರವಾಗಿ ಹೋಗಿ ಶಾಸಕ ಸ್ಥಾನಕ್ಕೆ ಶಾಸಕರಿಗೆ ವಜಾಗೊಳಿಸ್ಬೇಕಂತ ನಾನು ಆಗ್ರಹ ಮಾಡ್ತೇನೆ, ರಾಜ್ಯಪಾಲರಿಗೆ ಮತ್ತೆ ಮುಖ್ಯಮಂತ್ರಿಗಳಿಗೆ. ಜನ ನಿಮ್ಮನ್ನು ಆಯ್ಕೆ ಮಾಡಿದ್ದು ಅಭಿವೃದ್ಧಿ ಮಾಡಿ ಮಾಡ್ರಪ್ಪ ಅಂತೇಳಿ ಕಳಿಸಿದ್ದಾರೆ. ಎ ಸಿ ಕಾರಲ್ಲಿ ಕುಂತು, ಎ ಸಿ ಮನೆಯಲ್ಲಿ ಕುಂತು ಕುಡಿಸ್ಲಿಕ್ಕೆ ಕಳಿಸಿಲ್ಲ ನಿಮ್ಗೆ. ಇವತ್ತು ನಿಮ್ಗೆ ಕುಡಿಯೋ ನೀರು ಕೊಡಕ್ಕೆ ಆಗ್ತಾ ಇಲ್ಲ ಅಂತಂದ್ರೆ ನೀವ್ ಯಾವ ಅಭಿವೃದ್ಧಿ ಮಾಡ್ತೀರಿ? ಅಭಿವೃದ್ಧಿ ಅಂದ್ರೆ ಎದಕ್ಕಂತ ಹೇಳ್ತಾರೆ. ಇವತ್ತಿನ ಶಾಸಕರಿಗೆ ಗೊತ್ತಿತ್ತು, ಇವತ್ತಿನ ಶಾಸಕರಿಗೆ ಗೊತ್ತಿತ್ತು ಇಲ್ಲಿ ನೀರಿನ ಸಮಸ್ಯೆ ಇದೆ ಅಂತೇಳಿ. ಅವರು ಮುಂಜಾಗ್ರತೆ ಕ್ರಮ ವಹಿಸ್ಬೇಕಾಗಿತ್ತು, ಅವ್ರು ವಹಿಸಿಲ್ಲ. ಹಾಗಾಗಿ ನಾನು ಮತ್ತೊಮ್ಮೆ ಆರು ತಿಂಗಳ ಗಡುವು ಕೊಡ್ತಾ ಇದ್ದೇನೆ. ಆರು ತಿಂಗಳಲ್ಲಿ ಆಗಿಲ್ಲ ಅಂತಂದ್ರೆ ನೇರವಾಗಿ ರಾಜ್ಯಪಾಲರಿಗೆ ನಾನು ಭೇಟಿಯಾಗಿ ಶಾಸಕ ಸ್ಥಾನದಿಂದ ವಜಾ ಮಾಡಬೇಕು, ಮತ್ತೆ ಮತ್ತೆ ಚುನಾವಣೆ ಆಗಬೇಕು ಯಾದಗಿರಿ ಮತಕ್ಷೇತ್ರದಲ್ಲಿ. ರಮೇಶ್ ವಿಶ್ವಕರ್ಮರು ಕಾಮೆಂಟ್ ಮಾಡಿದ್ದಾರೆ, ಹೊಳೆಯಿಂದ ಯಾದಗಿರಿಯಲ್ಲಿ ಸರಬರಾಜು ಆಗುತ್ತಿರುವ ನೀರು ನಗರಸಭೆ ಅಧ್ಯಕ್ಷರು ಮತ್ತು ಈ ಯಾದಗಿರಿಯ ಎಂ ಎಲ್ ಎ ಮತ್ತು ಯಾದಗಿರಿಯ ಉಸ್ತುವಾರಿ ಈ ಉಸ್ತುವಾರಿಗಳು ಈ ನೀರು ಕುಡಿಯಲ್ಲ, ಸಾಮಾನ್ಯ ಜನರನ್ನು ಈ ನೀರು ಕುಡಿದು ಹಾಸ್ಪಿಟಲ್ನಲ್ಲಿ ಬಹಳಷ್ಟು ಜನ ಅಡ್ಮಿಟ್ ಆಗಿದ್ದಾರೆ. ದಯವಿಟ್ಟು ಈ ನೀರು ಶುದ್ಧಿ ಶುದ್ಧೀಕರಿಸಿ ಅಂತ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ. ದಯವಿಟ್ಟು ನಗರಸಭೆ ನಗರಸಭೆ ಎಚ್ಚರಗೊಳಿಸಬೇಕು. ಓಕೆ ಸ್ನೇಹಿತರೆ, ಧನ್ಯವಾದಗಳು. ತಾವು ಒಂದು ಕಾಮೆಂಟ್ ಮಾಡಿದ್ದೀರಿ, ಆದರೆ ನಾನು ನಿಮ್ಮ ಹತ್ರ ಮನವಿ ಮಾಡ್ತೇನೆ ಸ್ನೇಹಿತರೆ, ತಾವು ಈ ವಿಡಿಯೋವನ್ನು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಮತ್ತೆ ಶಾಸಕರಿಗೆ, ಸಚಿವರಿಗೆ ತಿಳಿಸಬೇಕು. ನಮಗೆ ಪ್ರಶ್ನೆ ಮಾಡುವ ಹಕ್ಕಿದೆ, ನಾವು ಪ್ರಶ್ನೆ ಮಾಡಬೇಕು. ಹಿಂದಿನ ಶಾಸಕರು ಸಹ ಯಾವುದೇ ಒಂದು ರೀತಿ ಕೆಲಸ ಮಾಡಿಲ್ಲ, ಹಿಂದಿನ ಉಸ್ತುವಾರಿ ಸಚಿವರು ಸಹ ಯಾವುದೇ ರೀತಿ ಕೆಲಸ ಮಾಡಿಲ್ಲ. ಹಿಂದಿನ ಉಸ್ತುವಾರಿ ಶಾಸಕರು ಹಿಂದಿನ ಉಸ್ತುವಾರಿ ಸಚಿವರು ಮತ್ತು ಹಿಂದಿನ ಶಾಸಕರು ಕೆಲಸ ಮಾಡಿದ್ರೆ ಇವತ್ತ ಈ ವಿಡಿಯೋ ಮಾಡುವಂತ ಅವಶ್ಯಕತೆ ಇರ್ತಿತ್ತಿಲ್ಲ. ಯಾವುದೇ ಶಾಸಕರಾಗ್ಲಿ ಇಲ್ಲಿಯವರೆಗೆ ಕುಡಿಯುವ ನೀರಿಗೋಸ್ಕರ ಯಾದಗಿರಿ ನಗರದ ನಿವಾಸಿಗಳಿಗೆ ಸರಿಯಾದ ನೀರು ಕೊಟ್ಟಿಲ್ಲ.
ಈ ಈ ಮುಂದೊಂದು ದಿನ ಇದರ ಬಗ್ಗೆ ಬಹಳಷ್ಟು ಹೋರಾಟ ಮಾಡಬೇಕಾಗುತ್ತೆ. ಯಾರ್ಯಾರು ಹೋರಾಟ ಮಾಡ್ತೀರಿ ನನ್ನ ಜೊತೆ, ನೀವೆಲ್ಲರೂ ನನ್ನ ನನ್ನ ನಂಬರ್ ಇದೆ ಫೇಸ್ಬುಕ್ನಲ್ಲಿ, ದಯಮಾಡಿ ನನಗೆ ಫೋನ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ. ನಾವು ಎಲ್ಲಿಯವರೆಗೆ ಹೋರಾಟ ಮಾಡೋದಿಲ್ವೋ ಅಲ್ಲಿಯವರೆಗೆ ನಮ್ಗೇನು ಸಿಗೋದಿಲ್ಲ ಅಂತ ಕಾಣುತ್ತೆ ಇವತ್ತಿನ ದಿನಗಳಲ್ಲಿ. ಹಾಗಾಗಿ ಸ್ನೇಹಿತರೆ, ಈ ಲೈವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ದಯಮಾಡಿ ತಾವು ಎಲ್ಲರೂ ಪ್ರಶ್ನೆ ಮಾಡುವವರಾಗಬೇಕು. ನಾವೇನು ಮತ ನೀಡಿ ಮನೆಯಲ್ಲಿ ಕೂಡುವವರಾಗ್ಬ ಆಗ್ಬಾರ್ದು. ಹಿಂದಿನ ಸರ್ಕಾರ ಬಿಜೆಪಿ ಸರ್ಕಾರ ಇತ್ತು, ಡಬಲ್ ಇಂಜನ್ ಸರ್ಕಾರ ಅಂತ ಹೇಳ್ಕೊ ಹೇಳ್ಕೊಳ್ತಿದ್ರು ಅವರು. ಆ ಡಬಲ್ ಇಂಜನ್ ಸರ್ಕಾರದಲ್ಲಿ ಸಹ ಯಾದಗಿರಿ ನಗರದ ನಿವಾಸಿಗಳು ನೀರು ಕೊಟ್ಟಿಲ್ಲ. ನಾಚಿಕೆ ಆಗ್ಬೇಕು ಅವರಿಗೆ. ಡಬಲ್ ಇಂಜನ್ ಸರ್ಕಾರ ಅಂತ ಹೇಳ್ತಾರಲ್ಲ, ಅವ್ರಿಗೆ ಸಹ ನಾಚಿಕೆ ಆಗ್ಬೇಕು. ನಾವು ದುಡ್ಡಿದ್ದವ್ರು ನೋಡಿ ಓಟ್ ಹಾಕೋದು, ದುಡ್ಡು ಕೊಟ್ಟವ್ರು ನೋಡಿ ಓಟ್ ಹಾಕೋದು, ಏನೋ ಅವ್ರು ಅದಿದ್ದಾರೆ ಅವ್ರು ಇದು ಇದ್ದಾರೆ ಅಂತೇಳಿ ಅಂಥವ್ರಿಗೆ ಓಟ್ ಹಾಕಿದ್ರೆ ಇವತ್ತ ಇದೇ ಪರಿಸ್ಥಿತಿ ನಮ್ಗೆ ಬರುತ್ತೆ ಸ್ನೇಹಿತರೆ. ಓಟು ನಾವು ಇಂಥವ್ರಿಗೆ ಹಾಕ್ಬೇಕು, ನಾವ್ ಹೇಳಿದ್ರೆ ಅವ್ರ ಕೆಲಸ ಮಾಡುವಂತರ ಆಗ್ಬೇಕು, ಅಂತಹ ವ್ಯಕ್ತಿಗಳಿಗೆ ನಾವು ಓಟ್ ಹಾಕ್ಬೇಕು. ಇವತ್ತು ನಮ್ಮ ಪರಿಸ್ಥಿತಿ ಹೆಂಗೆ ಆಗಿದೆ ನೋಡಿ. ನಿನ್ನೆ ನೀರು ನೋಡಿದ್ರೆ ನಿಮ್ಗೆ ಅರ್ಥ ಆಗ್ತಿತ್ತು ಯಾದಗಿರಿ ನಗರದಲ್ಲಿ ಎಷ್ಟೊಂದು ಗಲೀಜ್ ನೀರು ಬಂದಿದೆ ಅಂತೇಳಿ. ಆದ್ರೂ ಸಹ ಇವತ್ತ ಸಚಿವರಿಗೆ ಆ ಒಂದು ಮಿಸ್ಗೈಡ್ ಮಾಡಿದ್ದಾರೆ ಇಲ್ಲಿನ ನಗರಸಭೆ ಅಧಿಕಾರಿಗಳು. ಸಚಿವರು ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು ಆದಷ್ಟು ಬೇಗ. ಇಂತಿಂಥ ಅಧಿಕಾರಿಗಳು, ಇಂತಿಂಥ ಜನಪ್ರತಿನಿಧಿಗಳಿದ್ರೆ ನಮ್ಮ ಜಿಲ್ಲೆ ಎಲ್ಲಿ ಮುಂದಾಗುತ್ತೆ, ಎಲ್ಲಿ ಒಂದನೇ ಸ್ಥಾನಕ್ಕೆ ಬರುತ್ತೆ? ಇನ್ನ ಕೊನೆ ಸ್ಥಾನದಲ್ಲಿ ಇದ್ದು ಇನ್ನ ಕೊನೆ ಸ್ಥಾನಕ್ಕೆ ನಾವು ಹೋಗೋದಂತ ನಿಜ. ಇಷ್ಟು ಹೇಳ್ತಾ ನನ್ನ ಲೈವನ್ನು ಮುಗಿಸ್ತಿದ್ದೇನೆ ಸ್ನೇಹಿತರೆ. ನಾನು ಹೇಳ ಹೇಳೋದ್ರಲ್ಲಿ ಏನಾದ್ರು ತಪ್ಪಿದ್ರೆ ಕಾಮೆಂಟ್ ಮುಖಾಂತರ ತಿಳಿಸಿ. ನಾನೇನು ದೊಡ್ಡ ಮೇಧಾವಿ ಅಲ್ಲ, ನನಗೆ ಆದಷ್ಟು ಹೇಳ್ತಾ ಇದ್ದೇನೆ. ದಯಮಾಡಿ ಏನಾದರೂ ಇದರಲ್ಲಿ ತಪ್ಪಾಗಿದ್ರೆ ಕಾಮೆಂಟ್ ಮುಖಾಂತರ ತಿಳಿಸಿ, ತಿದ್ದು ತಿದ್ದುಕೊಳ್ತೇನೆ. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ ಸ್ನೇಹಿತರೆ. ಎಲ್ಲರಿಗೂ ಶುಭರಾತ್ರಿ.
This video sponsored by Polycon Tech U P V C Windows and Doors, Aluminium Work, Glass Work, behind S L V Ceramics, Hyderabad Road, Yadgiri.